ಏನ್ ಹೇಳ್ತಾರೆ ಎಲ್ಲ ಗೊತ್ತಾಗ್ತದೆ. ಮೊದಲನೇದು ಹಿಂದನೂ ಸಹಿತ ಮೊದಲನೇ ಪ್ರಶ್ನೆ ಕೇಳಿದ್ ನಾನು, ನೀವು ರಾಜ್ಯ ಸರ್ಕಾರ ಈಗ ಪಾಪರ್ ಆಗಿದ್ದೀರಾ, ನೀವ್ಯಾಕೆ ದುಡ್ಡು ಕೊಡ್ತಾ ಇಲ್ಲ? ನೀವು ಎರಡು ಸಾವಿರ ರೂಪಾಯಿ ಕೊಟ್ಟಿಲ್ಲ, ನಾಚಿಕ್ ಬರಲ್ಲ ನಿಮಗ? ಹಿಂದನೂ ಇದು ಇದೇ ರೀತಿ ಸಮಸ್ಯೆ ಬಂದಾಗ ಯಡಿಯೂರಪ್ಪನವ್ರ ಸರ್ಕಾರ ಹತ್ತೊಂಬತ್ತರಾಗಿದ್ದಾಗ ಎಂಟರಿಂದ ಹದಿಮೂರನೇ ಇಸ್ವಿ ಒಳಗಿದ್ದಾಗ ಯಡಿಯೂರಪ್ಪನವ್ರು ಇಪ್ಪತ್ತೇಳು ಸಾವಿರ, ಇಪ್ಪತ್ತಾರು ಸಾವಿರ, ಹನ್ನೆರಡು ಸಾವಿರ, ಹದಿನಾಲ್ಕು ಸಾವಿರ ಕೊಟ್ಟಿಲ್ಲ. ಅವಾಗ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಟ್ಟಿತ್ತ? ನೀವೇ ಕೊಡ್ತಾ ಇಲ್ಲ. ಉಳಿದದ್ದು ಆಮೇಲೆ ಏನ್ ಚರ್ಚೆ ಇದೆ, ಸುಪ್ರೀಂ ಕೋರ್ಟ್ ಹಾಕಿದ್ರೆ ಅದೆಲ್ಲ ಚರ್ಚೆ ಮಾಡೋಣಂತ.
ಯಾವ ಕಾರಣಕ್ಕೆ ಸರ್ಕಾರ ಪಾಪರ್ ಆಗಿದೆ? ಗ್ಯಾರಂಟಿಗಳನ್ನು ಸರಿಯಾಗಿ ಇಂಪ್ಲಿಮೆಂಟ್.
ಮೊದಲೇದ್ದು ಸರ್ಕಾರದಲ್ಲಿ ಭ್ರಷ್ಟಾಚಾರ ಜಾಸ್ತಿಯಾಗಿ ಇವ್ರು ಎಷ್ಟೇ ಟ್ಯಾಕ್ಸ್ ದರಗಳನ್ನು ಜಾಸ್ತಿ ಮಾಡಿದ್ರು ಇವರಿಗೆ ರೆವಿನ್ಯೂ ಕಲೆಕ್ಷನ್ ಆಗ್ತಾ ಇಲ್ಲ. ನಿನ್ನೆನೂ ಹಲವಾರು ಪತ್ರಿಕೆಯಲ್ಲಿ ಬಂದದ್ದು ನಾವು ನೋಡಿದ್ದೇವೆ. ಟೋಟಲ್ ರೆವಿನ್ಯೂ ಬಹಳ ಕಮ್ಮಿ ಆಗ್ತಾ ಇದೆ ಎಲ್ಲದರಲ್ಲಿಯೂ. ಅವ್ರ ಮುದ್ರಾಂಕ ಶುಲ್ಕದಲ್ಲಿ ಇರ್ಬೋದು, ಬೇರೆ ಬೇರೆ ಅವ್ರು ಹಾಕ್ಬೋದಾದಂಥ ಟ್ಯಾಕ್ಸ್ಗಳಲ್ಲಿರ್ಬೋದು, ಎಲ್ಲ ಕಡೆನೂ ಪ್ರಾಪರ್ಟಿ ಟ್ಯಾಕ್ಸ್ ಇರ್ಬೋದು, ಎಲ್ಲ ಕಡೆನೂ ಪ್ರಾಪರ್ಟಿ ಟ್ಯಾಕ್ಸ್ ಅಂದ್ರೆ ನಾನು ಹೇಳಿದ್ದು ಈ ಸಬ್ ರಿಜಿಸ್ಟರ್ ಇದರಲ್ಲಿ ರಿಜಿಸ್ಟ್ರೇಷನ್ ಫೀ ಎಲ್ಲದರಲ್ಲೂ ಇವ್ರು ಏನು ಟಾರ್ಗೆಟ್ ಕೊಟ್ಟಿದ್ದಾರೆ ಅದೆಲ್ಲವೂ ಫೇಲ್ ಆಗಿದೆ. ಫೇಲ್ ಆದದ್ದು ಒಂದು. ಎರಡನೇದ್ದು ಅರ್ಧಂಬರ್ಧ ಗ್ಯಾರಂಟಿ ಗ್ಯಾರಂಟಿ ಮಾಡಿದರೆ ಗ್ಯಾರಂಟಿನೂ ಸರಿ ಕೊಡ್ತಾ ಇಲ್ಲ, ಆದ್ರೆ ಅದಕ್ಕೆ ಸಿಕ್ಕಾಪಟ್ಟೆ ಖರ್ಚು ತೋರಿಸ್ತಾ ಇದ್ದಾರೆ. ಸೊ ಅದರಿಂದ ಬೇರೆ ಕಡೆ ಕೊಡ್ಲಿಕ್ಕೆ ಇವರಿಗೆ ದುಡ್ಡಿಲ್ಲ, ವಿಪರೀತವಾಗಿ ಸಾಲ ಮಾಡಿದ್ದಾರೆ. ಇದರ ಪರಿಣಾಮವಾಗಿ ಅವ್ರಿಗೆ ದುಡ್ಡು ಕೊಡೋದಕ್ಕೆ ದುಡ್ಡಿಲ್ಲ. ಎಲ್ಲದಕ್ಕೂ ಮೋದಿ ಕೈಯಲ್ಲಿ ಮೋದಿ ಕಡೆ ಬಟ್ ತೋರಿಸುವಂಥದ್ದು ಅವ್ರದ್ದೊಂದು ಅಭ್ಯಾಸ ಆಗಿದೆ.